ಬಂದಂತಹ ಷಡಕ್ಷರಿ ಇಡೀ ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಚಿಕ್ಕ ವಯಸ್ಸಿನಲ್ಲೇ ಆಯ್ಕೆ ಆಗ್ತಾರೆ ಅಂತ ಹೇಳಿದ್ರೆ ಅದು ನಿಜವಾದಂತ ಒಂದು ಲೀಡರ್ಶಿಪ್ ಕ್ವಾಲಿಟಿ, ಮತ್ತೇನು ಅಲ್ಲ. ಸರ್ಕಾರಿ ನೌಕರರ ಸಂಘ ಇದರ ಬಗ್ಗೆ, ಇದರ ಅಧ್ಯಕ್ಷರ ಬಗ್ಗೆ, ನಿಮ್ಮ ಅಧ್ಯಕ್ಷರ ಪರಿಚಯ ನಮಗೆ ಅಷ್ಟಾಗಿರ್ಲಿಲ್ಲ. ಅದೇನು ಯೋಗವೋ ಯೋಗ ಯೋಗವೇನೋ, ಭರಮಸಾಗರದಲ್ಲಿ ತರಳಬಾಳು ಹುಣ್ಣಿಮೆ ಆದಾಗ ನಮಗೆ ಮೊಟ್ಟ ಮೊದಲಿಗೆ ನಿಮ್ಮ ಅಧ್ಯಕ್ಷರಾದಂತಹ GS Shadakshari ಅವರ ಪರಿಚಯ ಆಗಿದ್ದು. ಅದುವರೆಗೂ ಒಡನಾಟ ಇರ್ಲಿಲ್ಲ. ಹಳೆಬೀಡಿಗೆ ಬಂದಿದ್ರೆ, ಅತಿಥಿಗಳಾಗಿ ಬಂದಿದ್ರು ಸಹ ಇಷ್ಟು ಆತ್ಮೀಯ ಒಡನಾಟ ಆ ಸಂದರ್ಭದಲ್ಲಿ ಇರ್ಲಿಲ್ಲ. ಭರಮಸಾಗರದಲ್ಲಿ ಅವರು ಆಡಿದಂತ ಮಾತುಗಳು ಎಷ್ಟು ಮನನೀಯ ಮಾತುಗಳಾಗಿದ್ವು ಅಂತಂದ್ರೆ, ಅವರಲ್ಲಿರ್ತಕ್ಕಂಥ ಒಂದು ಲೀಡರ್ಶಿಪ್ ಕ್ವಾಲಿಟಿ ಏನಿದೆ ಅದು ನಮಗೆ ಮನದಟ್ಟ ಆಗಿದ್ದು ಭರಮಸಾಗರದಲ್ಲಿ. ಒಂದು ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂತಹ ಷಡಕ್ಷರಿ ಇಡೀ ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಚಿಕ್ಕ ವಯಸ್ಸಿನಲ್ಲೇ ಆಯ್ಕೆ ಆಗ್ತಾರೆ ಅಂತ ಹೇಳಿದ್ರೆ ಅದು ನಿಜವಾದಂತ ಒಂದು ಲೀಡರ್ಶಿಪ್ ಕ್ವಾಲಿಟಿ, ಮತ್ತೇನು ಅಲ್ಲ. ಸಿರಿಗೆರೆಯಿಂದ ನಾವು ಆಕ್ಚುಲಿ ಬೆಂಗಳೂರಿಂದ ಬಂದಿದ್ದು, ಸಿರಿಗೆರೆಗೆ ಬಂದು ಅಲ್ಲಿಂದ ನಾವು ಹೊರಡುವಾಗ ಅಧ್ಯಕ್ಷರ ಜೀವನ ಕುರಿತಂತೆ ತಿಳಿಬೇಕು ಅಂತ ಹೇಳಿ ನಾವು ಅಂತರ್ಜಾಲದಲ್ಲಿ ಶೋಧಿಸಿದ್ವಿ. ಮೊಟ್ಟ ಮೊದಲು ಅವರು ಆಯ್ಕೆ ಆದಾಗ ಒಂದು ಸಂದರ್ಶನ ಟಿವಿಯಲ್ಲಿ ಆಗಿತ್ತು. ಆ ಸಂದರ್ಭದಲ್ಲಿ ಅವರು ತಮ್ಮ ತಂದೆ ನೆನೆಸ್ಕೊಳ್ತಾರೆ, ತಾಯಿ ಓದಿದವಳಲ್ಲ, ಆದ್ರೂ ಆಕೆಯಲ್ಲಿ ಒಂದು ಸಂಸ್ಕಾರ ಇತ್ತು ಅಂತ ಹೇಳಿ ಅವ್ರು ನೆನೆಸ್ಕೊಂಡಿದ್ದು ನಮಗೆ ಬಹಳ ಸಂಭ್ರಮವನ್ನು ಉಂಟು ಮಾಡ್ತು. ತಾಯಿ ಬಗ್ಗೆ ಅವರಿಗಿರ್ತಕ್ಕಂಥ ಒಂದು ಶ್ರದ್ಧೆ, ಒಲವು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಹಿರಿದಾದ ಸ್ಥಾನವನ್ನ ತಾಯಿ ಕೊಡಲಾಗಿದೆ. ಪ್ರಾಚೀನ ಉಪನಿಷತ್ನಲ್ಲಿ ಮಾತು ಬರುತ್ತೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳಿ. ಮೊದಲನೆಯ ಸ್ಥಾನ ಕೊಟ್ಟಿರತಕ್ಕಂಥದ್ದು ತಾಯಿಗೆ, ಆ ನಂತರ ತಂದೆಗೆ, ಮೂರನೇ ಸ್ಥಾನ ಗುರುವಿಗೆ ಕೊಟ್ಟಿರೋದು. ಆದ್ರೆ ತಾಯಿಯೇ ಮೊದಲ ಗುರು. ಹಾಗೆ ನೋಡಿದ್ರೆ ಜನನಿ ಮಾತು ಗೊತ್ತಿದೆ ನಿಮಗೆ.